ಹಬ್ಬ ಮಾಡಬೇಕಂದ್ರೆ ನಮ್ಮ ಮಮ್ಮಿ ಮನೆಗೆ ನಾವೇ ಬರಬೇಕು. ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, welcome back to my channel. ಇವತ್ತಿನ ಈ ವಿಡಿಯೋದಲ್ಲಿ ನಮ್ಮ ಮನೆಯಲ್ಲಿ, ಅಂದರೆ ಈ ಮನೆಯಲ್ಲ ನಮ್ಮ ಮನೆಯಲ್ಲಿ ಹೇಗೆ ಯುಗಾದಿ ಹಬ್ಬ ಹೇಗಿತ್ತು ಅಂತೇಳಿ ಈ ವಿಡಿಯೋದಲ್ಲಿ ನೀವು ನೋಡ್ಬೋದು. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ಆ್ಯಂಡ್ ಅದಕ್ಕಿಂತ ಮುಂಚೆ ಈ ಯುಗಾದಿ ಹಬ್ಬ ಎಲ್ರಿಗೂ ಎಲ್ಲ ಒಳ್ಳೇದು ಮಾಡಲಿ, ಹ್ಯಾಪಿ ಯುಗಾದಿ ಅಂತ ಹೇಳ್ತಾ, ಸ್ವಲ್ಪ ಕಹಿ ಇರಲಿ ತುಂಬ ಜಾಸ್ತಿ ಸಿಹಿ ಇರಲಿ ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ. Let's start.
ಮುಗ್ಗು
ಈಗ ಬೇಳೆನ ಎರಡು ಗ್ಲಾಸ್ ಆಗಷ್ಟು ತೊಗೊಂಡಿದ್ದೀನಿ, ಸಾಕು ನಮ್ಮ ಮನೆಗೆ. ಒಂದು ಹತ್ತು ಹದಿನೈದು ಒಬ್ಬಟ್ಟಾದರೆ ಸಾಕು, ಹಾಗಾಗಿ ಸ್ವಲ್ಪನೇ ತೊಗೊಂಡಿದ್ದೀನಿ. ಒಂದು ಸ್ವಲ್ಪ ರುಬ್ಬಕ್ಕೆ ಬೇರೆ ಹಾಕಬೇಕಲ್ವ, ಇನ್ನೊಂದು ಗ್ಲಾ ಇನ್ನೊಂದು ಅರ್ಧ ಗ್ಲಾಸ್ ಸೇರಿಸ್ಕೊತೀನಿ ನಾನು. ಎರಡೂವರೆ ಲೋಟ, ಈ ಎರಡೂವರೆ ಲೋಟ ಆಗಷ್ಟು ನಾನು ಬೇಳೆನ ತೊಗೊಂಡಿದ್ದೀನಿ. ಇದರಷ್ಟೇ ನಾವು ಎರಡು ಕಪ್ಪು ಬೆಲ್ಲ ಹಾಕ್ಕೋಬೇಕಂತೆ. ನಾನು ಯಾವತ್ತೂ ಈ ಒಬ್ಬಟ್ಟನ್ನಂತೂ ಮಾಡೇ ಇಲ್ಲ, ಫಾರ್ the first time ಮಾಡ್ತಿರೋದು. ನಮ್ಮದು ಬೆಳೆದಿರೋ ಬೇಳೆ ಅಲ್ವಾ, ಬೇಗ ಬೇಯಲ್ಲ, ಹಾಗಾಗಿ ನಾನು ಕುಕ್ಕರಲ್ಲಿ ಹಾಕ್ಕೊಂಡು ಒಂದು ವಿಸಿಲ್ ಅಥವಾ ಎರಡು ವಿಸಿಲ್ ಕೂಗಿಸ್ಕೊತೀನಿ. ಸೊ that ಬೆಂದಿರುತ್ತೆ, ಮತ್ತೆ ತೋರಿಸ್ತೀನಿ ನಿಮಗೆ. ಅಷ್ಟರಲ್ಲಿ ನಾನು ಒಂದು ಸ್ವಲ್ಪ ಪಾತ್ರೆಗಳಿದೆ, ಅದನ್ನು ಫಿನಿಶ್ ಮಾಡಿಬಿಟ್ಟು ಇನ್ನು ದೇವ್ರ ಮನೆ ಕೆಲಸನೂ ಕೂಡ ಹಾಗೆ ನನಗೋಸ್ಕರ ಕಾಯ್ತಾ ಇದೆ. ನಮ್ಮ ಶುಕ್ಕಿ ನೋಡಿ ಹೆಂಗೆ ಮಾಡಿದ್ದಾಳೆ ಅಂತ. ಇನ್ನು ಇದನ್ನು ಬೇರೆ ಮುಗಿಸ್ಬೇಕು. ಇದು ಅಷ್ಟರಲ್ಲಿ ಬೇಳೆ ಕೂಗ್ತಾ ಇರಲಿ, ಅದು ಪಡಗದ ಹಾಕ್ತಾ ಇರಲಿ ಅಂತಂದ್ಬಿಟ್ಟು ಇದನ್ನು ಬೇಕಿಡ್ತೀನಿ.
ಮೊದಲನೇ ಸತಿ ನಾನಂತೂ ಒಬ್ಬಟ್ಟು ಮಾಡ್ತಿರೋದು. ಹೋಳಿಗೆ ಇದು ಕಾಯಿನ ಕಾಯಿ ಒಬ್ಬಟ್ಟು ಮಾಡಿದ್ದೀನಿ ನಾನು. ಬಟ್ ಆದರೆ ಇದನ್ನು ಬೇಳೆ ಹೋಳಿಗೆ ಮಾಡಿಲ್ಲ ನಾನು ಯಾವತ್ತೂ. ಇದೇ ಫಸ್ಟ್ ಟೈಮ್. ನಮ್ಮ ಮಮ್ಮಿನೇ ಮಾಡ್ತಿರಲಿಲ್ಲ ಆ್ಯಕ್ಚುಲಿ, ನಮ್ಮ ಅಜ್ಜಿ ಮಾಡ್ತಿದ್ರು. ನಮ್ಮ ಮನೇಲಿ ಯಾರೂ ತಿನ್ನಲ್ಲ, ಹಾಗಾಗಿ ನಮ್ಗೆ ಇಂಟ್ರೆಸ್ಟ್ ಇರ್ತಾ ಇದ್ದಿಲ್ಲ. ಹಬ್ಬದ ದಿವಸ ಅಷ್ಟೇ ಮಾಡ್ತಾಯಿದ್ದಿದ್ದು ನಾವು. ಹಬ್ಬದ ದಿವಸ ಮಾಡಿದ್ರೂ ಜಸ್ಟ್ ಒಂದು ಗ್ಲಾಸು ಅಥವಾ ಅರ್ಧ ಗ್ಲಾ ಒಂದೂವರೆ ಗ್ಲಾಸು ಹಾಕ್ಕೊಂಡು ಅಷ್ಟಕ್ಕೆ ಜೈ ಅಂದ್ಬಿಡ್ತಿದ್ವಿ. ನಾವು ಯಾರೂ ತಿಂತಾನೆ ಇರಲಿಲ್ಲ. ಆ್ಯಂಡ್ ಇಲ್ಲೂ ಕೂಡ ಯಾರೂ ತಿನ್ನಲ್ಲ, ಸುಮ್ಮನೆ ಒಂದೊಂದು ಟೇಸ್ಟಿಗೆ ಅಷ್ಟೇ ಹಬ್ಬ ಅಂತಂದ್ಬಿಟ್ಟು ಒಂದೊಂದು ತಿಂತೀವಿ ಅಷ್ಟೇನೆ. ಹಾಗಾಗಿ ಮಾಡಲೇಬೇಕಲ್ವ, ಏನು ಒಂದು ತಿನ್ನಲಿ ಅರ್ಧ ತಿನ್ನಲಿ ಮಾಡಲೇಬೇಕು ಅಂತಂದ್ಬಿಟ್ಟು ಮಾಡ್ತಿದ್ದೆ. ನಂಗೆ ಬಂದಂಗೋ ಬರ್ದಂಗೋ ಮಾಡಿದೆ. ಬಟ್ ಆದರೆ ಇನ್ನೂ ಚೆನ್ನಾಗಿ ಮಾಡಬೇಕಾಗಿತ್ತು ಅಂತ ಅನ್ನಿಸ್ತು ನನಗೆ. ನೆಕ್ಸ್ಟ್ ಟೈಮ್ ಖಂಡಿತವಾಗ್ಲೂ ನಾನು ಬೇಳೆ ಸ್ವಲ್ಪ ಜಾಸ್ತಿ ಬೇಯಿಸ್ಬಿಟ್ಟಿದ್ದೆ ನಾನು. ನಾನು ಇದು ಮಾಮೂಲಿ ಪಾತ್ರೆಲೇ ನೀರಲ್ಲಿ ಕುದಿಯೋ ನೀರಿಗೆಲ್ಲೇ ಹಾಕ್ಬಿಟ್ಟು ಬೇಳೆನ ಬೇಯಿಸ್ಬೇಕಾಗಿತ್ತು. ಇದು ವರ್ಕೌಟ್ ಆಗುತ್ತೆ ಅಂತ ಮಾಡಿದೆ. ಬಟ್ ಆದರೆ ಅಷ್ಟು ಚೆನ್ನಾಗಿ ಏನು ವರ್ಕೌಟ್ ಆಗಲಿಲ್ಲ, ನನಗೆ ಅಷ್ಟು ಸ್ಯಾಟಿಸ್ಫೈ ಆಗಲಿಲ್ಲ ನಾನು ಮಾಡಿದ ಒಬ್ಬಟ್ಟಲ್ಲಿ.
ಇರೋ ನಂಗೂ ಇಕ್ತಾರೆ, ನಂಗೂ ಇಕ್ಕಿದ್ದೀನಿ ನೀನು ನೆಕ್ಸ್ಟ್ ನೋಡು, ನಂಗೂ ಇಕ್ತಾರ.
ಮತ್ತು ಹೇಮಂತ್ ಅವ್ರಿಗೆ ಶುಗ್ಗಿಗೆ ಎಣ್ಣೆ ಎಲ್ಲ ಇಟ್ಟು ಬೆಳಗ್ಗೆನೇ ಅವಳಂತೂ ಎಂಜಾಯ್ ಮಾಡ್ತಿದ್ಲು ಆ್ಯಕ್ಚುಲಿ ಹೇಳ್ಬೇಕಂತಂದರೆ ಎಣ್ಣೆ ಇಡೋದನ್ನ.
ಅವಳ ಜೋರಾಗಂತ ಹಾಕಿ ಹುಡ್ಕ ನೋಡಲ್ಲಿ, ನೀನ್ ಯಾಕೆ
ಜೋರಾಗಂತೆ
ಜೋರಾಗಂತ ಮಾಡೆ ಮಸಾಜ್.
ಎಲ್ಲ ಒಕ್ಕಲು ತೋರ್ಸು,
ಒಕ್ಕಳ್ಕ
ಅದಕ್ಕೆಲ್ಲ ಇಕ್ಬೇಕು ಮಮ್ಮಿ, ಎಲ್ಲ ಒಕ್ಕಲು ತೋರ್ಸು
ಹೊಟ್ಟೆ ನೋವು ನಂಗೂ ಇಕ್ಕೆ, ನಂಗೂ ಮೇಲೆ ಉಜ್ಜೆ. ಹ್ಮ್ ಉಜ್ಜಿನಿ ಸಾಕು ಬಿಡೆ ನಂಗ. ಓಡಾಡ್ಕೊಂಬರು. ನಾನು ನೀರು ಅಟಲ್ಲ ನಿಂಕ, ನಾನು ಅಟಲ್ಲ.
ಹಿಂದಿನ ದಿವಸ ನಾನು ಏನು ರೆಡಿ ಮಾಡ್ಕೊಂಡಿರಲಿಲ್ಲ. ದೇವ್ರ ಸಾಮಾನೆಲ್ಲ ತೊಳೆದು ನಾನು ಪೂಜೆ ಮಾಡೋಷ್ಟರಲ್ಲಿ ಫುಲ್ಲು ಸುಸ್ತಾಗೋಯ್ತು ನನಗೆ. ವೀಡಿಯೋ ಕ್ಯಾಪ್ಚರ್ ಮಾಡೋದೇ ಮರ್ತೇ ಹೋಯ್ತು ನನಗೆ. ಒಬ್ಬಟ್ಟೆಲ್ಲ ಮಾಡಿ, ಒಬ್ಬಟ್ಟು ಸಾರು ಮಾಡಿ, ಮತ್ತು ಮನೆಯೆಲ್ಲ ಕ್ಲೀನಾಗಿತ್ತು. ಮೊನ್ನೆ ಪ್ರೀವಿಯಸ್ ಡೇನೇ ಮಾಡಿದ್ವಿ. ಈ ದೇವ್ರ ಸಾಮಾನು ಉಜ್ಜೋದೇ ಒಂದು ದೊಡ್ಡ ಪ್ರಾಬ್ಲಮ್.
ನಮ್ಮ ಮನೆಗೆ ಹೋಗ್ತಾ ಇದ್ದೀವಿ ಗೈಸ್. ದೀಪು ಬಂದು ಪಿಕಪ್ ಮಾಡ್ಕೊಂಡು ಹೋಗ್ತಾವಳೆ.
ನಮ್ಮ ಮನೆಗೆ ಬಂದಿಲ್ಲ ಅಂದ್ರೆ ಸಮಾಧಾನ ಆಗಲ್ಲ ಫ್ರೆಂಡ್ಸ್.
ಏ ನಡೀರಿ.
ಬೈರಿ ಫ್ರೆಂಡ್ಸ್, ನೀವ ನಾವು ಕಮ್ಮಿ ಮಾಡ್ಕೊಂಡು
ಏನು ಅದ್ರಾಗ ಏನೈತೆ ತಪ್ಪು?
ಅದು ನೋಡಿ.
ನಮ್ಮ ಮನೆಯಲ್ಲಿ ಯಾರು ಹುಡುಗ್ರಿಲ್ಲ.
ಹ್ಮ್
ಇವಾಗ ಹಬ್ಬ ಮಾಡ್ಬೇಕಂದ್ರೆ ನಮ್ಮ ಮಮ್ಮಿ ಮನೆಗೆ ನಾವೇ ಬರ್ಬೇಕು.
ನಾನೇನು ಇಲ್ಲಿ ಇಲ್ಲಿ ಇಲ್ದಿರ ಅಲ್ಲೇ ಹೋಗಿ ಮಾಡ್ತೀನಾ?
ನಾನು ಸುಮ್ಮನೆ ಅವಳಿಗೆ ತಮಾಷೆಗೆ ಹೇಳ್ದೆ ಬೇಡಿ ಅಂತ.
ಅಲ್ಲೆಲ್ಲ ಮುಗಿಸ್ಬಿಟ್ಟು ನನ್ನ ನಮ್ಮ ಮನೇಲೆಲ್ಲ ಮುಗಿಸಿ ಊಟ ಹಬ್ಬದ ಊಟನೂ ತಿನ್ಕೊಂಡು
ಅಂದ್ರೆ ನಮ್ಮ ಮನೆಯಲ್ಲಿ ನಮ್ಮ ಮಮ್ಮಿ ಒಬ್ಬರೇ ಇರ್ತಾರಲ್ವಾ, ನಾವು ಹೋಗಿ
ನಮ್ಮ ಮನೆಗೆ ಹೊರಡ್ತಾ ಇದ್ದೀವಿ. ಹ್ಞೂ ಹೇಳಮ್ಮ ಇವಾಗ ಕತೆ.
ಹಬ್ಬ ಮಾಡ್ಬೇಕು ನಮ್ಮ ಮಮ್ಮಿ ಜೊತೆಗೆ. ಯಾರು ಮಾಡ್ತಾರೆ?
ಹೌದು ಹೌದು, ಆ್ಯಕ್ಚುಲಿ ಪ್ರತಿ ಯುಗಾದಿಗೂ ಹೆಣ್ಮಕ್ಳು ಅವ್ರ ಮನೆ ಅವ್ರ ಮನೆಗೆ ಹೋಗ್ಬೇಕಂತೆ, ತವ್ರ ಮನೆಗೆ.
ಯಾರು ಮಾಡಂಗಿಲ್ಲ.
ಆ ಥರ ಎಲ್ಲ ಏನು ಪಾಲಿಸಿಲ್ಲ ಅಂದರೂ ಯಾವಾಗಲೂ ಹೋಗ್ತಾ ಇರ್ತೀವಲ್ಲ ಅಷ್ಟೆ.
ಆ ರೂಲ್ ನಮ್ ಕಪ್ಲೇ ಆಗಲ್ಲ. ಎಲ್ಲರೂ ಬಿಡ್ಬೇಕಷ್ಟೇ. ನಮ್ನ ಯಾರು ಮದುವೆ ಆಯ್ತಾರೋ ಅವ್ರು ಬಿಡ್ಬೇಕು ನಮ್ಮನ್ನ.
<laughs> ಮೆಹಂದಿ ತೋರಿಸು, ಚೆನ್ನಾಯ್ತು. ಯಾರು ಹಾಕಿದ್ದು?
ಅಮ್ಮು.
ನಮ್ಮ ಚಿನ್ನಿಗೆ ಹಾಕ್ಬಿಡಮ್ಮ ತಾನೇ. ಶುಕಿ ಶುಕಿಗೆ ಒಂದು ಚೂಡಿದಾರ್ ಹಾಕಿದ್ರಿ, ನನ್ನ ಎಕ್ಸ್ಪೆಕ್ಟೇಷನ್ಗಿಂತ ತುಂಬ ದೊಡ್ಡದಾಗಿತ್ತು. ಇವಾಗ ಒಂದು ಟಿ ಶರ್ಟ್ ಹಾಕಿದ್ದೀನಿ. ಕಣ್ಣಲ್ಲಿ ಏನೋ ಬಿದ್ದೋಗ್ಬಿಟ್ಟೈತಂತೆ ಚಿಚ್ಚಿಕ. ಏನು ಮಾಡೋದು? ಬಾ ಬೇಗ.
ಏನೇ ಬಿನ್ನೋದು
ಯಾವಾಗಲೂ ಹಾವು ಬಟ್ಟಿಕ್ಬೇಕು ಗೈಸ್ ಇವಳಿಗೆ.
ಓ ಸ್ಟ್ಯಾಂಡೇ ಕಿತ್ತೋಯ್ತು ಬ್ರೋ.
ಹೆಂಗೆ
ಹೆಂಗ್ ಕಿತ್ತೋಯ್ತು ಏನೋ ಗೊತ್ತು.
ಎಲ್ಲೇ
ಏನು ಸ್ಟ್ಯಾಂಡೇ ಇತ್ತ ಕತಿ.
ಅದು ನೆಟ್ ಲೂಸ್ ಆಗೈತೆ ಅಷ್ಟೇ.
ಎಲ್ಲಿಂದ ಅದು
ಕಿತ್ತೋಗಿದೆ.
ಯಾಕೋ ಈ ಗಾಡಿಗೆ ಸಮಾಧಾನ ಆಗ್ತಾ ಇಲ್ಲ. ಏನಿದೆ?
ಆ ಗೈಸ್ ನೋಡು, ಆಗ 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 ವಾ ಸ್ಟಾರ್ಟ್. ಸಿಂಪಲ್ ಆಗಿ ಇವತ್ತು ರಂಗೋಲಿ ನೋಡಿ ಗೈಸ್. ಇವಾಗ ಒಂದ್ ಅವರ್ಗೆ ಮುಂಚೆ ಹೋಯ್ಕಿದ್ದು ಒಣಗೋಗ್ಬಿಟ್ಟು. ನಮ್ಮ ಮನೇನ ಬೈತಾಳೆ, ನಮ್ಮ ಮನೆ ದಾರಿಗೆ ಬಂದ್ರೆ ಗಾಡಿ ಕೆಟ್ಟೋಗುತ್ತಂತೆ ಇವಳಿಗೆ. ಪೂಜೆ ಎಲ್ಲ ಮಾಡಿ ಅದೆಲ್ಲನೂ ಹೋಗ್ಲಿ, ರಂಗೋಲಿ ನೋಡಿ ಇವತ್ತು ಏನು ಪೇಷನ್ಸ್
ಏ ನಮ್ಮ ಮನೆದೆಲ್ಲ ಬ್ಲಾಕ್ ಮಾಡ್ಬೇಡ. ನಿಂಗೇನು ಎರಡು ಕಂಟೆಂಟು ಬೇಕಾ?
ನೋಡಿ ಗೈಸ್, ಹೆಂಗ್ ಬೈತಾಳೆ ನೋಡಿ ಗೈಸ್.
ಮುಚ್ಕೊಂಡು ಇಟ್ಕೊಂಡು.
ಅಕ್ಕ ಬಂದ್ರೆ ಹಿಂಗ ಗೈಸ್ ಬೈಯೋದು.
ಹಾ.
ಹೇಳ
ಅರ್ಶಿನ ಕುಂಕುಮ ತಗೊಂಡು ಹೋಗೋದ್ ಕಲಿ.
ಏನಂತೆ
ಹಬ್ಬಕ್ ಬಂದಿದ್ಯಾ, ಅರ್ಶಿನ ಕುಂಕುಮ ತಕೊಂಡು ಹೋಗೋದ್ ಕಲಿ ಅಂದೆ. ಇರುಕಂದ.
ನೋಡ್ದಮ್ಮ ಹೆಂಗ್ ಬೈತಾವ್ರ ಇವರು.
ನಾನು, ದೀಪ್ತಿ, ರಶ್ಮಿ ಇಬ್ಬರು ಮೂರು ಜನನೂ ನಾವು ಒಂದಷ್ಟು ವೀಡಿಯೋಸ್ನ ಮಾಡ್ಕೊಳ್ಳೋಣ ಅಂಥೇಳಿ ಪ್ಲ್ಯಾನ್ ಇತ್ತು. ಮಾಡ್ತಾಯಿದ್ರೆ ಒಂದೇ ವೀಡಿಯೋ ಮಾಡೋಕ್ಕಾಗಿದ್ದು. ನಮ್ಮ ಶುಕಿ ಹತ್ರ ಅಂತೂ ನಿಜವಾಗ್ಲೂ ಏನು ಮಾಡೋಕ್ಕಾಗಲ್ಲ, ಅವಳು ಎಲ್ಲದಕ್ಕೂ ಬರಬೇಕು ಅಂತ ಹೇಳ್ತಾಳೆ. ಅವ್ರ ಪಪ್ಪ ಬಂದಿದ್ದರು ಮಧ್ಯಾಹ್ನ ಊಟ ಮಾಡೋಕ್ಕೆ, ಆದರೂ ಅವ್ರ ಅಪ್ಪ ಹತ್ರ ಬಿಟ್ಟರು ವರ್ಕೌಟ್ ಆಗಲಿಲ್ಲ. ಆಮೇಲೆ ನಮಗೆ ಬೋರ್ ಆಗೋಯ್ತು. ಆ ದೀಪು ಒಂದು ಸ್ವಲ್ಪ ಮಾಡ್ಕೊಂಡ್ಲು ವೀಡಿಯೋಸು, ನಾನು ರಶ್ಮಿ ಏನು ಮಾಡ್ಕೊಂಡಿಲ್ಲ. ನಾನು ಆ್ಯಕ್ಚುಲಿ ಮಾಡ್ಕೋಬೇಕಾಗಿತ್ತು, ಬಟ್ ಆದರೆ ಇವಾಗ ಪೋಸ್ಟ್ ಮಾಡೋಕ್ಕೇನೂ ಇಲ್ಲ. ಇನ್ನು ಯಾವಾಗಲಾದರೂ ಪ್ಲ್ಯಾನ್ ಮಾಡಿ ವೀಡಿಯೋಸ್ನ ಮಾಡ್ಕೋಬೇಕು. ಅವತ್ತು ಯುಗಾದಿ ಹಬ್ಬಕ್ಕೆ ಮಾಡ್ಕೊಳ್ಳೋಣ ಅಂತಿದ್ದೆ, ಬಟ್ ಆದರೆ ಅನ್ಫಾರ್ಚುನೇಟ್ಲಿ ಆಗಲಿಲ್ಲ. ನಾನು ಸಿಂಪಲಾಗಿ ಯಾವುದೋ ಒಂದು ಬಟ್ಟೆ ಹಾಕ್ಕೊಂಡಿದ್ದೆ. ಆ್ಯಕ್ಚುಲಿ ನಮ್ಮ ಮಮ್ಮಿ ಬೈತಾಯಿದ್ರು, ಒಂದು ಹೊಸ ಬಟ್ಟೆ ತೊಗೊಬೇಕಾಗಿತ್ತು ತಾನೇ. ನಾನು ಒಂದು ಹೊಸ ಬಟ್ಟೆ ಇಟ್ಕೊಂಡಿದ್ದೆ, ಚೂಡಿದಾರ್ ಹೊಲ್ಸಿರೋದು, ಅದನ್ನು ಧರ್ಮಸ್ಥಳದಲ್ಲಿ ಹಾಕ್ಕೊಂಬಿಟ್ಟೆ. ಯುಗಾದಿ ಹಬ್ಬಕ್ಕಂತಾನೆ ಇಟ್ಕೊಂಡಿದ್ದೆ. ನೀನು ತೊಗೊಂಡಿಲ್ಲ ಅಂದರೂ ಮಗುಕ್ಕಾದರೂ ತೊಗೊಳ್ಬೇಕಾಗಿತ್ತು ತಾನೇ. ಅವಳ ಹತ್ರ ಎಷ್ಟು ಬಟ್ಟೆಗಳಿದೆ ಅಂತಂದರೆ, ಜಾಸ್ತಿ ಬಟ್ಟೆಗಳಿದೆ, ಇಕ್ಕಕ್ಕೆ ಜಾಗ ಇಲ್ಲ. ಅದಕ್ಕೆ ನಾನು ಏನೂ ಪರ್ಚೇಸ್ ಮಾಡಿಲ್ಲ, ಇರೋದ್ರಲ್ಲೇ ಮ್ಯಾನೇಜ್ ಮಾಡೋಣ ಅಂಥೇಳಿ ನಾನು ಸುಮ್ಮನೆ ಆದೆ. ನಮ್ಮಮ್ಮಿ ಆದರೆ ಬೈದಿದ್ದು ಬೈದಿದ್ದೆ, ಏನು ವರ್ಷಕ್ಕೊಂದು ಹಬ್ಬ ಒಂದು ಬಟ್ಟೆ ತೊಗೊಳೋದಲ್ಲ ಅಂತಂದ್ಬಿಟ್ಟು ಇಷ್ಟೆಲ್ಲ ತೊಗೊತೀಯ ಅಂತೇಳಿ. ನನಗೆ ತಲೆನೇ ಓಡಿಲ್ಲ ಆ್ಯಕ್ಚುಲಿ, ಅದು ಇಟ್ಟಿದ್ನಲ್ಲ ಅಂತಂದ್ಬಿಟ್ಟು ಏನಾಗಲ್ಲ ಬಿಡು. ನಮ್ಮ ಅಜ್ಜಿ ಇನ್ನೊಂದು ಮಾತು ಹೇಳ್ತಿದ್ರು, ಹೊಸ ಬಟ್ಟೆನೇ ಹಾಕ್ಕೋಬೇಕಂತೇನಿಲ್ಲ, ಯಾವುದೇ ಬಟ್ಟೆ ಆಗಿದ್ರೂ ಒಗ್ದಿರೋ ಬಟ್ಟೆ ಅವ್ರ ಶಕ್ತಿ ಹೆಂಗಿರುತ್ತೋ ಹಂಗೆ ಹಾಕ್ಕೋಬೋದು ಅಷ್ಟೇ. ನಾವು ಆವಾಗಿನ ಕಾಲದಲ್ಲೆಲ್ಲ ನಾವು ಹಂಗೆ ಮಾಡ್ತಾಯಿದ್ದಿದ್ದು, ಒಗ್ದಿರೋ ಬಟ್ಟೆ ಹಾಕ್ಕೊತಾ ಇದ್ರಿ. ಏನು ಇವಾಗ ಹಂಗೆ ಹೊಸ ಬಟ್ಟೆ ಹೊಸ ಬಟ್ಟೆ ಅಂತ ಬಂದುಬಿಟ್ಟಿದೆ. ನಮ್ಮ ಮಮ್ಮಿ ಆ್ಯಕ್ಚುಲಿ ಪ್ರತಿ ಯುಗಾದಿಗೂ ನಮಗೆ ಹೊಸ ಬಟ್ಟೆನೇ ಕೊಡಿಸ್ತಿದ್ದಿದ್ದು, ಚೆನ್ನಾಗಿತ್ತು ಅದು ಒಂಥರ. ಬಟ್ ಆದರೆ ಇವಾಗ ನಾನು ಯಾಮಾರ್ಬಿಟ್ಟೆ. ನೆಕ್ಸ್ಟ್ ಯುಗಾದಿಯಿಂದ ಖಂಡಿತವಾಗ್ಲೂ ನಮ್ಮ ಮೂರು ಜನಕ್ಕೂ ಲಾಸ್ಟ್ ಟೈಮ್ ತೊಗೊಂಡಿದ್ದೆ, ಈ ಸತಿ ಮರ್ತೋಗ್ಬಿಟ್ಟೆ ನಾನು. ಅದೇ ಹೇಳಿದ್ನಲ್ಲ, ಸ್ವಲ್ಪ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿ ನಾನು ತೊಗೊಂಡಿಲ್ಲ ಅಷ್ಟೇನೆ. ನೆಕ್ಸ್ಟ್ ಯುಗಾದಿ ಹಬ್ಬದಿಂದ ನಾನು ಖಂಡಿತವಾಗ್ಲೂ ತೊಗೊತೀನಿ. ನಿಮ್ಮ ಮನೇಲೆಲ್ಲ ಯಾವ ಥರ ರೂಲ್ಸ್ ಇದೆ, ಯುಗಾದಿ ಯುಗಾದಿಗೂ ಬಟ್ಟೆ ತೊಗೊಡ್ತಾರ ಏನು ಕತೆ ಅಂತ ನಂಗೆ ಕಾಮೆಂಟಲ್ಲಿ ಹೇಳಿ. ನಾವೊಂದು ವೀಡಿಯೋ ಮಾಡೋಷ್ಟರಲ್ಲಿ ಎಷ್ಟು ಜಗಳಾಡ್ತೀವಿ ಅಂತಂದರೆ ವಿಪರೀತ. ಆಮೇಲೆ ಲಾಸ್ಟಲ್ಲಿ ಬರಬೇಕಾದ್ರೆ ನಮ್ಮ ಚಿನ್ನಿಗೆ ಫುಲ್ಲು ನಿದ್ದೆ ಬಂದುಬಿಟ್ಟಿತ್ತು. ನಮ್ಮ ಮಮ್ಮಿ ಮನೆಗೆ ಹೋದರೆ ನಿದ್ದೆನೇ ಮಾಡಲ್ಲ ಅವಳು. ರಶ್ಮಿ ಅರ್ಶಿನ ಕುಂಕುಮ ಕೊಟ್ಟಳು. ಅರ್ಶಿನ ಕುಂಕುಮ ತೊಗೊಂಡು ಶುಕ್ಕಿ ಅಂತೂ ಒದ್ಲಾಡ್ತಾ ಇದ್ಲು, ನಂಗೆ ನಿದ್ದೆ ಮಾಡಬೇಕು, ನಮ್ಮ ಮನೆಗೆ ಹೋಗ್ಬೇಕು ಅಂತ ಹೇಳ್ಬಿಟ್ಟು. ಸರಿ ಬಾಮ್ಮ ತಾಯಿ ಅಂದ್ಬಿಟ್ಟು ಅವ್ರ ಮನೆಗೆ ಕರ್ಕೊಂಬಂದು ತಲುಪಿಸ್ಬಿಟ್ಟೆ.
ಸಮಾಧಾನ ನಿತ್ಯ ಸೂರ್ಯನಿರೋದು ಏನೋ ಮಾಡಬೇಕು ಅಂತ ಏನೋ ಏನೋ ಹೇಳು. ಕೆಲಸದ ದಿವಸ ಮನೆ ಏನೋ ಹಬ್ಬದ ದಿವಸನೂ ಕೆಲ್ಸಕ್ಕೆ ಹೋಗ್ಬಿಟ್ಟು ಏನು ಬೇವನ್ ಜಾಸ್ತಿ ಇಕ್ಕಂತ ಇದೆಯಾ, ಬೆಲ್ಲ ಎತ್ಕರಾ.
ಬಂದು ಒಂದು ಸ್ವಲ್ಪ ಒಬ್ಬಟ್ಟೆಲ್ಲ ಸುಟ್ಟೆ ಒಬ್ಬಳೆ. ನಮ್ಮತ್ತೆ ಪಾಪ ಅವ್ರಿಗೂ ಕೆಲಸ ಇರುತ್ತಲ್ಲ, ನಾನೇನು ರಿಸ್ಟ್ರಿಕ್ಟ್ ಮಾಡೋಕ್ಕೋಗಲ್ಲ, ನಿಧಾನಕ್ಕೆ ಒಬ್ಬಳೆ ಮಾಡ್ಕೊಂಬಿಡ್ತೀನಿ, ನನಗೇನು ಕಷ್ಟನೂ ಅನ್ಸೋದಿಲ್ಲ. ಆ್ಯಂಡ್ ಶುಕಿ ಹೇಗೆ ಅಂತಂದರೆ, ನಮ್ಮ ಮಮ್ಮಿ ಮನೇಲಿ ಬೆಳಗ್ಗಿನ ಜಾವ ಎಲ್ಲ ಆಟ ಆಡ್ತಾಳೆ, ಚೆನ್ನಾಗಿ ಎಂಜಾಯ್ ಮಾಡ್ತಾಳೆ, ನಿದ್ದೆನೇ ಮಾಡಲ್ಲ. ಮಧ್ಯಾಹ್ನ ನಮ್ಮ ಮನೇಲಿದ್ದರೆ ಒಂದು ಗಂಟೆಗೆ ಮಲ್ಕೊಂಡ್ರೆ ಆರು ಗಂಟೆಗೆ ಎದ್ದೇಳ್ತಾಳೆ. ಅಲ್ಲಿ ಒಂದು ಫಿಫ್ಟೀನ್ ಮಿನಿಟ್ಸ್ ಮಲ್ಕೊಂಡ್ರೆ ಹೆಚ್ಚು ಅವಳು, ಆ ಥರ ಮಲ್ಕೊಳ್ಳೋದಲ್ಲಿ. ಅದಕ್ಕೆ ನಂಗೆ ಅಲ್ಲಿ ಟಾರ್ಚರ್ ಅನಿಸ್ಬಿಡುತ್ತೆ. ನಾನು ಸುಮ್ಮನೆ ಹಿಂಗೆ ಹೋಗಿ ಹಿಂಗೆ ಬಂದ್ಬಿಡ್ತೀನಿ ಅಷ್ಟೇನೆ. ಅಲ್ಲಿರೋಕ್ಕೆ ನಂಗೆ ಭಯ ಅಂದರೆ ಭಯ. ಅವಳು ಇತ್ತೀಚೆಗೆ ಅಂತೂ ಅಲ್ಲಿ ಇದ್ದಿದ್ದಿಲ್ಲ, ಯಾವಾಗಲಾದರೂ ಹೋಗೋಣ, ಹೋಗಿ ಇರಬೇಕು ಅಂತ ಅನ್ನಿಸ್ತಿದೆ ನನಗೂ. ನೋಡೋಣ ನೆಕ್ಸ್ಟ್ ಮಂತ್ ಯಾವಾಗಲಾದರೂ. ಇವಾಗ ಈ ಮಂತಲ್ಲಿ ಸ್ವಲ್ಪ ಬ್ಯುಸಿ ಇರ್ತೀವಿ, ಊರ ಹಬ್ಬ ಎಲ್ಲ ಇದೆ ಆ್ಯಕ್ಚುಲಿ ನಮ್ಮ ಊರಲ್ಲಿ ಏಪ್ರಿಲ್ ಮಂತಲ್ಲಿ ಟ್ವೆಂಟಿ ನೈನ್ ಥರ್ಟಿ ಮತ್ತು ಫಸ್ಟ್ ಇರಬೇಕೇನೋ.
ಇರಬೇಕು ಹಂಗನ್ಸುತ್ತೆ. ಮೂರು ದಿವಸ ಒಟ್ಟಲ್ಲಿ ಹಬ್ಬ ಇರೋದು. ಎಂಜಾಯ್ ಮಾಡೋಣ. ಆ ವಿಡಿಯೋಸು ಕೂಡ ಬರುತ್ತೆ. ನಾನಂತೂ ವೆಯ್ಟ್ ಮಾಡ್ತಾಯಿದ್ದೀನಿ, ಅದಕ್ಕೆ ಪ್ರಿಪೇರ್ ಆಗಬೇಕು, ಹೇಗೆ ರೆಡಿ ಆಗಬೇಕು, ಮೂರು ದಿವಸ ಬೇರೆ ಇದೆಯಲ್ಲ, ಹೇಗೆ ರೆಡಿ ಆಗಬೇಕು, ಏನು ಕತೆ, ಇನ್ನು ಶಾಪಿಂಗ್ ಇದೆ, ಎಲ್ಲನೂ ಕೂಡ ಮಾಡಬೇಕು, ಅದೆಲ್ಲನೂ ಕೂಡ ಶೇರ್ ಮಾಡ್ಕೊತೀನಿ ನಿಮ್ಮ ಜೊತೆ. ಆ್ಯಂಡ್ ಶುಕಿ ಏನು ಮಾಡ್ತಾಳೆ ಅಂತಂದರೆ, ನಮ್ಮ ಮಮ್ಮಿ ಮನೆ ಇರಬೇಕಾದ್ರೆ ಆ ಥರ ಟಾರ್ಚರ್ ಕೊಡ್ತಾಳೆ. ನಮ್ಮ ಮನೆಗೆ ಬಂದರೆ ನಮ್ಮ ಮನೆಗೆ ಬಂದರೆ ಕೆಳಗಡೆಲ್ಲೂ ಕೆಳಗಡೆ ರೂಮಲ್ಲೂ ಮಲಗಲ್ಲ, ಹಾಲಲ್ಲೂ ಮಲಗಲ್ಲ. ಇದು ನಮ್ಮ ಅತ್ತೆಯವ್ರ ಮನೆ ಅಂತೆ, ಮೇಲ್ಗಡೆ ರೂಮ್ ಐತಲ್ಲ ಅದು ನಮ್ಮ ಮನೆ, ನಮ್ಮ ಪಪ್ಪ ಮನೆ ಅಂತ ಹೇಳ್ತಾಳೆ. ಆ್ಯಂಡ್ ನೆಕ್ಸ್ಟ್ ಮಾರನೇ ದಿವಸ ಹೊಸ್ತಡ್ಕು ನಮ್ಮ ಡ್ಯಾ ನಮ್ಮ ಮಾವನಿಗೆ ವೆಜ್ ಅಲ್ವಾ, ಹಾಗಾಗಿ ಅವ್ರಿಗೆ ಆಲೂಗಡ್ಡೆ ಸಾರು ಮಾಡಿದ್ದೆ, pepper chicken, chicken fry, mutton ಸಾರು ಮಾಡಿದ್ದೆ. ಮಾಡಿಬಿಟ್ಟು ಚೆನ್ನಾಗಿ ತಿಂದ್ಬಿಟ್ಟು ಎಂಜಾಯ್ ಮಾಡಿಬಿಟ್ವಿ ಅವತ್ತಂತೂ. ಬೆಳಗ್ಗೆಯಿಂದ ಸಾಯಂಕಾಲ ತನಕ ಮಾಂಸ ತಿಂದಿದ್ದೆ ಸರಿ ಹೋಯಿತು. ನಿಮ್ಮ ಮನೇಲಿ ಹೇಗಿತ್ತು ಹೊಸತಡ್ಕು ಅಂತೇಳಿ ನನಗೆ ಕಾಮೆಂಟ್ ಮಾಡಿ. ಓಕೆ.
ಓಕೆ, ಹೀಗಿತ್ತು ನಮ್ಮ ಮನೆಯ ಯುಗಾದಿ ಹಬ್ಬ. ನಿಮ್ಮ ಮನೆಯಲ್ಲೆಲ್ಲ ಹೇಗಿತ್ತು ಅಂತ ಹೇಳಿ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ಹೇಳಿ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ವಿಡಿಯೋಗೆ ಒಂದು ಲೈಕ್ ಕೊಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Until then take care, bye bye, lots of love.